हेलो।
ಸರ್ ನಮಸ್ತೆ ಸರ್.
नमस्ते, सुनील बात कर रहा हूँ अंधेरी पुलिस स्टेशन से। अब मुझे बताइएगा मैं किसके साथ बात कर रहा हूँ?
Sir Santosh Patil sir.
Okay, अपना आधार कार्ड मुझे शो कीजिएगा, वेरीफाई।
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಮೋಸ ಮಾಡುವಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಮೋಸ ಹೋಗುವವರು ಎಲ್ಲಿವರೆಗೆ ಇರ್ತಾರೋ ಮೋಸ ಮಾಡುವವರು ಕೂಡ ಅಲ್ಲಿಯವರೆಗೆ ಇರ್ತಾರೆ. ಹೀಗಾಗಿ ಪ್ರತಿ ಹೆಜ್ಜೆಯಲ್ಲೂ ಕೂಡ ನಾವು ಎಚ್ಚರಿಕೆಯಿಂದ ಇರಲೇಬೇಕು. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಇದು ಡಿಜಿಟಲ್ ಯುಗ. ಈ ಡಿಜಿಟಲ್ ಯುಗದಲ್ಲಿ ಸ್ವಲ್ಪ ಎಡವಟ್ಟಾದರೂ ಕೂಡ ನಾವು ಯಾವ ಪರಿಯಾಗಿ ಮೋಸ ಹೋಗ್ತೀವಿ ಅಂದ್ರೆ ಮತ್ತೊಮ್ಮೆ ಕಮ್ಬ್ಯಾಕ್ ಮಾಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ನಮ್ಮ ಬದುಕಿನಲ್ಲಿ ಆ ಪರಿಯಾಗಿ ನಾವೆಲ್ಲರೂ ಕೂಡ ಮೋಸ ಹೋಗ್ತೀವಿ. ಒಂದು ವಿಚಾರ. ಮತ್ತೊಂದೇನಪ್ಪಾ ಅಂದ್ರೆ ಈ ಡಿಜಿಟಲ್ ಯುಗದಲ್ಲಿ ಮೋಸ ಆಗುತ್ತೆ ನೋಡಿ, ಸೈಬರ್ ವಂಚನೆ ಅಂತ ಕರಿತೀವಲ್ಲ, ಅದರಲ್ಲಿ ಹಣವನ್ನ ರಿಕವರಿ ಮಾಡ್ಕೊಳ್ಳೋದು ಕೂಡ ಬಹಳ ಕಷ್ಟ. ಫಾರ್ ಎಕ್ಸಾಂಪಲ್, ಈಗ ಸರವನ್ನ ಯಾರೋ ಎಗರಿಸ್ಕೊಂಡು ಹೋದ್ರು, ಅಥವಾ ನಮ್ಮ ಕೈಯಲ್ಲಿ ಪರ್ಸನ್ನ ಕಿತ್ಕೊಂಡು ಹೋಗ್ಬಿಟ್ರು, ಅಥವಾ ಬ್ಯಾಂಕಿಂದ ಹಣ ತೆಗೆಯುವ ಸಂದ ತಗೊಂಡು ಬರೋ ಸಂದರ್ಭದಲ್ಲಿ ಯಾರೋ ಎತ್ಕೊಂಡು ಹೋಗ್ಬಿಟ್ರು ಅಂದ್ರೆ ಅಂತಹ ಕಳ್ಳರನ್ನ, ದರೋಡೆಕೋರನ್ನ ಅರೆಸ್ಟ್ ಮಾಡಬಹುದು. ಆದ್ರೆ ಎಲ್ಲೋ ಕುತ್ಕೊಂಡು ಗೊತ್ತಿಲ್ಲದಂತೆ ನಮ್ಮ ಅಕೌಂಟಿಂದ ಹಣವನ್ನ ಎತ್ಕೊಂಡು ಬಿಡ್ತಾರಲ್ಲ, ಅಂಥವ್ರನ್ನ ಕಂಡುಹಿಡಿಯೋದು ಬಹಳ ಕಷ್ಟ ಆಗತ್ತೆ. ಹೀಗಾಗಿ ನೀವು ಫೋನನ್ನ ಬಳಸುವಂತ ಸಂದರ್ಭದಲ್ಲಿ ಅಥವಾ ಒಂದಷ್ಟು ಈ ಡಿಜಿಟಲ್ ಸಾಧನವನ್ನ ಬಳಸುವಂತ ಸಂದರ್ಭದಲ್ಲಿ ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಇವತ್ತೊಂದು ಘಟನೆಯನ್ನ ನಿಮಗೆ ವಿವರಿಸ್ತಾ ಹೋಗ್ತೇನೆ.
ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಡಮಾನ್ಗೆ ಟ್ರಿಪ್ ಆಯೋಜನೆ ಮಾಡಿದೆ. ಕೇವಲ ನಲವತ್ತೊಂದು ಸಾವಿರದ ಐನೂರು ರೂಪಾಯಿಗೆ ಅಂಡಮಾನನ್ನ ಐದು ದಿನ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, Cellular Jail light and sound show, Havelock Island tour, A C transport ವ್ಯವಸ್ಥೆ, private ferry tickets, twenty four into seven tour manager assistance ಇರುತ್ತೆ. ಹೊರಡುವ ದಿನ ಇದೇ ಫೆಬ್ರವರಿ ಹದಿನೆಂಟು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಆ ಘಟನೆಯನ್ನ ಕೇಳಿ ಆದ ಬಳಿಕ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಕೇವಲ ಕೇಳೋದು ಮಾತ್ರ ಅಲ್ಲ, ಆ ಘಟನೆಯ ಬಳಿಕ ನೀವು ಆದಷ್ಟು ಎಚ್ಚರಿಕೆಯಿಂದ ಇರಲೇಬೇಕು. ಅವೇರ್ನೆಸ್ ಮೂಡಿಸುವಂತ ಉದ್ದೇಶದಿಂದ ಈ ಘಟನೆಯನ್ನ ವಿವರಿಸ್ತಾ ಇದ್ದೇನೆ. ಶಾರ್ಟ್ ಆಗಿ ಆರಂಭದಲ್ಲಿ ಹೇಳಿ ಅದಾದ ಬಳಿಕ ಅದು ಹಂತ ಹಂತ ವಿವರಿಸ್ತಾ ಹೋಗ್ತೀನಿ. ಏನು ಘಟನೆ ಅಂದ್ರೆ, ನಕಲಿ ಪೊಲೀಸರಿಗೆ ಹೆದರಿ ಸಾಫ್ಟ್ವೇರ್ ಇಂಜಿನಿಯರ್ ಒಬ್ರು ಮನೆಯನ್ನ ಬಿಟ್ಟು ಲಾಡ್ಜ್ನಲ್ಲಿ ಒಂದು ತಿಂಗಳು ವಾಸ ಇರ್ತಾರೆ. ತಮ್ಮ ಸ್ವಂತ ಮನೆಯನ್ನ ಬಿಟ್ಟು ಹೋಗ್ಬಿಡ್ತಾರೆ ಅವರು. ಒಂದು ತಿಂಗಳು ಯಲಹಂಕದ ಲಾಡ್ಜ್ ಒಂದರಲ್ಲಿ ವಾಸ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೆ. ಕೇವಲ ಅಷ್ಟು ಮಾತ್ರ ಅಲ್ಲ, ಅವರು ವಂಚನೆಗೆ ಒಳಗಾಗಿದ್ದೆಷ್ಟು ಗೊತ್ತಾ? ಬರೋಬ್ಬರಿ ಹನ್ನೊಂದು ಕೋಟಿಯ ಎಂಬತ್ತು ಮೂರು ಲಕ್ಷ ರೂಪಾಯಿ. ಒಂದು ಕಡೆ ಒಂದು ತಿಂಗಳು ಮಾನಸಿಕ ಯಾತನೆ, ಮತ್ತೊಂದು ಕಡೆ ಕಳ್ಕೊಂಡಿದ್ದು ಹನ್ನೊಂದು ಕೋಟಿಯ ಎಂಬತ್ತು ಮೂರು ಲಕ್ಷ ರೂಪಾಯಿ.
ಆ ವ್ಯಕ್ತಿ ಕೊನೆಯವರೆಗೂ ಕೂಡ ಹೆಚ್ಚು ಕಡಿಮೆ ಒಂದು ತಿಂಗಳು ನಿಜವಾದಂತ ಪೊಲೀಸರೇ ಅಂತ ಅಂದ್ಕೊಂಡಿರ್ತಾರೆ. ಆದ್ರೆ ಕೊನೆಯದಾಗಿ ಗೊತ್ತಾದಂತ ವಿಚಾರ ಏನಪ್ಪಾ ಅಂದ್ರೆ, ನಾನು ಮೋಸ ಹೋಗ್ಬಿಟ್ಟಿದ್ದೇನೆ, ನನಗೆ ಇಷ್ಟೆಲ್ಲ ಪರಿಸ್ಥಿತಿಯನ್ನ ತಂದಿದ್ದು ನಿಜವಾದಂತ ಪೊಲೀಸರಲ್ಲ, ನಕಲಿ ಪೊಲೀಸರು ಎನ್ನುವಂತ ವಿಚಾರ ಗೊತ್ತಾಗಿದೆ. ಬೆಂಗಳೂರಿನ ಅತ್ಯಂತ ವಿಚಿತ್ರವಾದಂತ ಕೇಸ್ ಇದು. ಸದ್ಯ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅವೇರ್ನೆಸ್ ಮೂಡಿಸೋದಿಕ್ಕೆ ಈ ಕೇಸನ್ನೇ ಬಳಸಿಕೊಳ್ಳಲಾಗ್ತಾ ಇದೆ. ವಿವರಿಸ್ತಾ ಹೋಗ್ತೀನಿ ಕೇಳಿ. ಒಂದು ಕಡೆ ಆ ವ್ಯಕ್ತಿಯ ಹೆಸರು ವಿಜಯ್ ಕುಮಾರ್ ಅಂತ ಹೇಳಿ, ಸಾಫ್ಟ್ವೇರ್ ಇಂಜಿನಿಯರ್, ಒಳ್ಳೆ ಸಂಬಳ ಇದ್ದಂತಹ ವ್ಯಕ್ತಿ. ಬೆಂಗಳೂರಿನ ಹೆಬ್ಬಾಳದ G K V K layout ನಲ್ಲಿ ವಾಸ ಇರ್ತಾರೆ. ಈ ವ್ಯಕ್ತಿಗೆ ಇದ್ದಕ್ಕಿದ್ದ ಹಾಗೆ ಒಂದು ದಿನ ಫೋನ್ ಬರುತ್ತೆ. ಫೋನ್ ಮಾಡಿದಂತ ವ್ಯಕ್ತಿ ಹೇಳ್ತಾರೆ, ನಾನು ಮುಂಬೈನ ಕೊಲಾಬಾ ಪೊಲೀಸ್ ಸ್ಟೇಷನ್ ಇಂದ ನಿಮ್ಮ ಫೋನ್ ನಂಬರ್ನ ಬಳಸಿಕೊಂಡು ಒಂದು ವಂಚನೆ ಆಗಿದೆ ಎನ್ನುವ ರೀತಿಯಲ್ಲಿ ಹೇಳ್ತಾರೆ. ನಿಮ್ಮ ಫೋನ್ ನಂಬರ್ ಇದೆಯಲ್ಲ, ಅದನ್ನ ಬಳಸಿಕೊಂಡು ವಂಚನೆ ಮಾಡಲಾಗಿದೆ, ಈ ರೀತಿಯಲ್ಲಿ ಬೇರೆ ಬೇರೆಯವರಿಗೆ ಮೋಸವನ್ನ ಮಾಡಿದ್ದಾರೆ, ಹೀಗಾಗಿ ನೀವು ಯಾವುದೇ ಸಂದರ್ಭದಲ್ಲಿ ಬೇಕಾದ್ರೂ ಅರೆಸ್ಟ್ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಿ. ಮೊದಲ ಕಾಲ್ಗೆ ಸ್ವಲ್ಪ ಮಟ್ಟಿಗೆ ಆ ಸಾಫ್ಟ್ವೇರ್ ಇಂಜಿನಿಯರ್ ಹೆದರ್ಕೊಳ್ತಾರೆ. ಯಾಕಂದ್ರೆ ಫೋನ್ನಲ್ಲಿ ಮಾತಾಡ್ತಿದ್ದವರು ಅಷ್ಟರ ಮಟ್ಟಿಗೆ ನಿಜವಾದಂತ ಪೊಲೀಸ್ ರೀತಿಯಲ್ಲೇ ಮಾತಾಡ್ತಾ ಇದ್ರು. ಅದಾದ ಬಳಿಕ ಮತ್ತೊಂದು ಫೋನ್ ಬರುತ್ತೆ ಅವರಿಗೆ, ನೀವೀಗಲೇ ಸ್ಕೈಪ್ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ಮ ಆಧಾರ್ ಕಾರ್ಡ್ ಅನ್ನ ಬಳಸಿಕೊಂಡು ಮನಿ ಲಾಂಡ್ರಿಂಗ್ ಅನ್ನ ಮಾಡಲಾಗಿದೆ, ಬರೋಬ್ಬರಿ ಆರು ಕೋಟಿ ರೂಪಾಯಿಯಷ್ಟು ಈ ಅಕ್ರಮ ಹಣ ವರ್ಗಾವಣೆ ಆಗಿದೆ, ನೀವೆಲ್ಲರಿಗೂ ನೀವೇ ಅದಕ್ಕೆ ಜವಾಬ್ದಾರರಾಗ್ತೀರಿ. ಅಷ್ಟು ಮಾತ್ರ ಅಲ್ಲ, ಈಗಾಗಲೇ ಆ ಕೇಸ್ ಎಲ್ಲಿವರೆಗೆ ಹೋಗ್ಬಿಟ್ಟಿದೆ ಅಂದ್ರೆ ಸುಪ್ರೀಂ ಕೋರ್ಟ್ ವರೆಗೂ ಕೂಡ ಹೋಗಿದೆ, ಟಾಪ್ ಕೋರ್ಟ್ ಹೋಗ್ಬಿಟ್ಟಿದೆ. ಈಗ ಪರಿಸ್ಥಿತಿ ತುಂಬಾ ಮಿತಿ ಮೀರಿ ಹೋಗ್ಬಿಟ್ಟಿದೆ. ಎಲ್ಲಿವರೆಗೆ ಆಗಬಿಡುತ್ತೆ ಅಂದ್ರೆ ಕೇವಲ ನೀವು ಮಾತ್ರ ಅರೆಸ್ಟ್ ಆಗೋದು ಮಾತ್ರ ಅಲ್ಲ, ನಿಮ್ಮ ಇಡೀ ಫ್ಯಾಮಿಲಿಯೇ ಅರೆಸ್ಟ್ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಿ ಆ ಕಡೆಯಿಂದ ಹೆದರಿಸಿದ್ದಾರೆ. ಅದಾದ ಬಳಿಕ ಈ ವಿಡಿಯೋ ಕಾಲ್ ಅನ್ನು ಮಾಡೋದಕ್ಕೆ ಒಂದು ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳೋಕೆ ಹೇಳಿದ್ರಲ್ಲ, ವಿಜಯ್ ಕುಮಾರ್ ಆಪ್ ಅನ್ನು ಕೂಡ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. ಆ ಕಡೆಯಿಂದ ವಿಡಿಯೋ ಕಾಲ್ ಬರುತ್ತೆ. ವಿಡಿಯೋ ಕಾಲ್ ನಲ್ಲಿ ಆ ಕಡೆ ಇದ್ದಂತ ವ್ಯಕ್ತಿ ಕಂಪ್ಲೀಟ್ ಪೊಲೀಸ್ ಡ್ರೆಸ್ ನಲ್ಲಿ ಇರ್ತಾರೆ, ನೋಡೋದಕ್ಕೆ ಥೇಟ ಪೊಲೀಸರ ರೀತಿಯಲ್ಲಿ ಕಾಣಿಸ್ತಿರ್ತಾರೆ. ಆಗ ವಿಜಯ್ ಕುಮಾರ್ಗೆ ಇನ್ನಷ್ಟು ಆತಂಕ ಜಾಸ್ತಿ ಆಗತ್ತೆ. ಅಷ್ಟು ಮಾತ್ರ ಅಲ್ಲ, ಅವರು ಆ ಕಡೆ ಇದ್ದಂಥವ್ರು ಪೊಲೀಸರೇ ಅಂತ ಹೇಳಿ ಕಂಪ್ಲೀಟ್ ಆಗಿ ನಂಬಿ ಬಿಡ್ತಾರೆ. ಆ ಕಡೆ ಇದ್ದಂಥ ವ್ಯಕ್ತಿ ಹಂತ ಹಂತವಾಗಿ ನಂಬಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಈ ಆರ್ ಬಿ ಐಗೆ ಸಂಬಂಧಪಟ್ಟಂತ ಒಂದಷ್ಟು ಡಾಕ್ಯುಮೆಂಟ್ಸ್ ಅನ್ನು ತೋರಿಸೋದು, ಮನಿ ಲಾಂಡ್ರಿಂಗ್ಗೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಅನ್ನು ತೋರಿಸೋದು, ನೋಡಿ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಏನು ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಇದೆಯಲ್ಲ ಇದನ್ನೇ ಬಳಸ್ಕೊಂಡು ನೋಡಿ ಮೋಸ ಮಾಡಿದ್ದಾರೆ ಅಂತ ತೋರಿಸೋದು, ಹಾಗೆ ಇವ್ರ ಫೋನ್ ನಂಬರ್ನ ಬಳಸ್ಕೊಂಡು ಎಲ್ಲೆಲ್ಲಿ ವಂಚನೆ ಆಗಿದೆ, ಆ ಕೇಸ್ ಇದೆ ಈ ಕೇಸ್ ಇದೆ ಅಂತ ಹೇಳಿ ಅದನ್ನು ತೋರಿಸೋದು. ಅಷ್ಟು ಮಾತ್ರ ಅಲ್ಲ, ಒಂದು ನಕಲಿ ಪೊಲೀಸ್ ಸ್ಟೇಷನ್ ಅನ್ನೇ ಕ್ರಿಯೇಟ್ ಮಾಡಿಟ್ಕೊಂಡಿದ್ರು ಅವರು. ಅಂದ್ರೆ ವಿಡಿಯೋ ಕಾಲ್ ನಲ್ಲಿ ತೋರಿಸೋದು ಆ ಕಡೆ ಈ ಕಡೆ ನೋಡಿ, ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಪೊಲೀಸ್ ಆಫೀಸರ್ ಇದ್ದಾರೆ ನೋಡಿ, ಅಲ್ಲಿ ಪೊಲೀಸ್ ರೈಟರ್ ಕೂತ್ಕೊಂಡಿದ್ದಾರೆ ಕೇಸನ್ನ ದಾಖಲಿಸ್ಕೊಳ್ಳೋದಕ್ಕೆ, ಅಲ್ಲಿ ನೋಡಿ ಪೊಲೀಸ್ ಸ್ಟೇಷನ್ ಕಂಬಿ ಅಂದ್ರೆ ಇದಿದೆ, ಸೆಲ್ ಅಲ್ಲಿದೆ ನೋಡಿ, ಆ ಕಡೆ ನೋಡಿ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಇದ್ದಾರೆ ಇಲ್ಲಿದ್ದಾರೆ ಅಂತ ಹೇಳಿ. ಆಗಾಗ ಪೊಲೀಸ್ ಕಾನ್ಸ್ಟೇಬಲ್ಗಳನ್ನು ಕರೆಯೋದು, ಏ ಬಾರಪ್ಪ ಇಲ್ಲಿ ಹೋಗಪ್ಪ, ಹಿಂದಿಯಲ್ಲಿ ಬಾರಪ್ಪ ಇಲ್ಲಿ ಹೋಗಪ್ಪ ಇಲ್ಲಿ ಎನ್ನುವ ರೀತಿಯಲ್ಲಿ. ಈ ರೀತಿಯಾಗಿ ಒಂದು ನಕಲಿ ಪೊಲೀಸ್ ಸ್ಟೇಷನ್ ಅನ್ನೇ ಕ್ರಿಯೇಟ್ ಮಾಡಿ ನಕಲಿ ಅಂದ್ರೆ ಒರಿಜಿನಲ್ ಪೊಲೀಸರ ರೀತಿಯಲ್ಲಿ ಇವರನ್ನ ಕಂಪ್ಲೀಟ್ ಆಗಿ ನಂಬಿಸ್ಬಿಟ್ಟಿದ್ದಾರೆ. ವಿಜಯ್ ಕುಮಾರ್ ಅಲ್ಲಿಗೆ ಕಂಪ್ಲೀಟ್ ಆಗಿ ನಂಬಿಟ್ಟಿದ್ದಾರೆ. ಹೌದು, ನನ್ನ ವಿರುದ್ಧ ಪ್ರಕರಣ ದಾಖಲಾಗಿದೆ, ಸ್ವಲ್ಪ ಎಡವಟ್ಟಾಗ್ಬಿಟ್ರೆ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಅರೆಸ್ಟ್ ಆಗಬಹುದು, ಅರೆಸ್ಟ್ ಆಗ್ಬಿಟ್ರೆ ಮಾನ ಮರ್ಯಾದೆ ಹೋಗ್ಬಿಡುತ್ತೆ, ಕೇವಲ ನಾನು ಮಾತ್ರ ಅಲ್ಲ ಇಡೀ ಕುಟುಂಬದವ್ರನ್ನ ಅರೆಸ್ಟ್ ಮಾಡ್ಬಿಟ್ರೆ ನಮ್ಮ ಪರಿಸ್ಥಿತಿ ಏನು, ಈ ರೀತಿಯಾಗಿ ವಿಜಯ್ ಕುಮಾರ್ ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಅದಾದ ಬಳಿಕ ಇವರನ್ನ ಒಂದು ಹಂತಕ್ಕೆ ನಂಬಿಸಿದ ಬಳಿಕ ಅವರ ಆಟ ಆ ಕಡೆಯಿಂದ ಶುರುವಾಗಿಬಿಡುತ್ತೆ. ಮೊದಲು ಹೇಳಿದ್ದೇನಪ್ಪಾ ಅಂದ್ರೆ, ನೀವು ಮನೆಯಲ್ಲಿ ಇರಬೇಡಿ, ತಕ್ಷಣವೇ ಮನೆ ಬಿಟ್ಟು ಹೋಗಿ ಬೇರೆ ಕಡೆ ಎಲ್ಲಾದ್ರೂ ಇರೋದಕ್ಕೆ ಶುರು ಮಾಡ್ಕೊಂಡು ಬಿಡಿ, ಕೇಸ್ ತುಂಬಾ ಸೀರಿಯಸ್ ಆಗಿದೆ, ಯಾವ ಟೈಮಲ್ಲಿ ಏನು ಬೇಕಾದ್ರೂ ಆಗಬಹುದು ಅಂತ. ವಿಜಯ್ ಕುಮಾರ್ ಪಾಪ ಮನೇಲಿದ್ರೆ ಫ್ಯಾಮಿಲಿ ಸಮಸ್ಯೆ ಆಗಬಹುದು ಅನ್ಸ್ತೋ ಅಥವಾ ಇನ್ನೇನ್ ಅನ್ಸ್ತೋ ಗೊತ್ತಿಲ್ಲ, ಸೀದಾ ಯಲಹಂಕ ಬಂದು ಒಂದು ಲಾಡ್ಜ್ ಮಾಡ್ಕೊಂಡು ಅಲ್ಲಿ ವಾಸ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟು ಟೈಮ್ ಗೊತ್ತಾ? ಬರೋಬ್ಬರಿ ಒಂದು ತಿಂಗಳು ಆ ವ್ಯಕ್ತಿ ಲಾಡ್ಜ್ನಲ್ಲೇ ಕಾಲವನ್ನು ಕಳೆದಿದ್ದಾರೆ. ಅದಾದ ಬಳಿಕ ನಿಮಗೆ ಪ್ರೋಸೆಸ್ ಫೀಸ್ ಅಂದ್ರೆ ನಿಮ್ಮ ಕೇಸ್ ಇದೆಯಲ್ಲ, ಇದರ ನೆಕ್ಸ್ಟ್ ಹಂತಕ್ಕೆ ಹೋಗೋದಕ್ಕೆ ಇಷ್ಟು ಹಣವನ್ನ ಹಾಕಿ ಹಣವನ್ನ ಹಾಕಿಸ್ಕೊಂಡಿದ್ದಾರೆ. ಅದಾದ ಬಳಿಕ ನಿಮಗೆ ಬೇಲ್ ಪ್ರೋಸೆಸ್ಗೂ ಅಥವಾ ಇನ್ನೊಂದು ಮಗದೊಂದು ಅದೆಲ್ಲದಕ್ಕೂ ಕೂಡ ಇಂತಿಷ್ಟು ಹಣವನ್ನ ಹಾಕಿ ಅಂತ ಅವ್ರು ಕೇಳಿದಾಗೆಲ್ಲ ಕೂಡ ಇವರು ಹಣವನ್ನ ಹಾಕೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅದಾದ ಬಳಿಕ ಈ ವಿಜಯ್ ಕುಮಾರ್ ಶೇರ್ ಮಾರ್ಕೆಟ್ ನಲ್ಲಿ ಹಣವನ್ನ ಹೂಡಿಕೆ ಮಾಡ್ತಿದ್ದಾರೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ವಂಚಕರು ತಿಳ್ಕೊಂಡಿದ್ದಾರೆ. ಹೀಗಾಗಿ ನೀವು ಆ ಶೇರನ್ನ ಮಾರಿ ಈ ಶೇರನ್ನ ಮಾರಿ ಅಂತ ಹೇಳಿ ಇರೋ ಬರೋ ಶೇರ್ ಎಲ್ಲವನ್ನು ಕೂಡ ಮಾರಿಸೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅದರಿಂದ ಬಂದಂತ ಪ್ರಾಫಿಟ್ ಹಣದ ಮೇಲೂ ಕೂಡ ಕಣ್ಣು ಹಾಕಿದ್ದಾರೆ. ಆ ಅಮೌಂಟ್ ಹಾಕಿ ಈ ಅಮೌಂಟ್ ಹಾಕಿ ಅಂತ. ಇನ್ನು ಯಾವ್ಯಾವ ರೀತಿಯಲ್ಲಿ ನಂಬಿಸಿದ್ರೋ ಗೊತ್ತಿಲ್ಲ. ಯಾಕಂದ್ರೆ ಹನ್ನೊಂದು ಕೋಟಿ ಎಂಬತ್ತ ಮೂರು ಲಕ್ಷ ರೂಪಾಯಿಯಷ್ಟು ಹಣವನ್ನ ವಿಜಯ್ ಕುಮಾರ್ ಅವ್ರು ಕೇಳಿದಾಗ್ಲೆಲ್ಲ ಅವ್ರ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ರು ಅಂದ್ರೆ ಆ ರೀತಿಯಾಗಿ ಇವ್ರನ್ನ ನಂಬಿಸಿರ್ತಾರೆ. ಹೆಚ್ಚು ಕಡಿಮೆ ಹನ್ನೊಂದು ಕೋಟಿ ಎಂಬತ್ತ ಮೂರು ಲಕ್ಷದಷ್ಟು ಹಣ ಹೋಯ್ತು. ಯಾವಾಗ ಇವರ ಬಳಿ ಹಣ ಇಲ್ಲ ಅನ್ನೋದು ಗೊತ್ತಾಯ್ತೋ, ಇಲ್ಲಿ ಮುಗೀತು, ಇನ್ನು ಮುಂದೆ ನಾವು ಕಿತ್ಕೊಳ್ಳೋಕ್ಕಾಗಲ್ಲ ಅನ್ನೋದು ಗೊತ್ತಾಯ್ತೋ, ಆ ಕಡೆಯಿಂದ ಸೈಲೆಂಟ್ ಆಗಿದ್ದಾರೆ. ಅದಾದ ಬಳಿಕ ವಿಜಯ್ ಕುಮಾರ್ಗೆ ಡೌಟ್ ಬರೋದಕ್ಕೆ ಶುರುವಾಗಿದೆ, ಏನೋ ಎಡವಟ್ಟು ಆಗಿದೆ ಇಲ್ಲಿ ಅಂತ ಹೇಳಿ. ಕೊನೆಯದಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಆಗಲೇ ವಿಜಯ್ ಕುಮಾರ್ಗೆ ಗೊತ್ತಾದಂತ ಸಂಗತಿ ಏನಪ್ಪಾ ಅಂದ್ರೆ, ಇದು digital arrest ಎನ್ನುವಂತ ಹೊಸ ವಂಚನೆ. ನಾನು ಇಲ್ಲಿಯವರೆಗೆ ಅರೆಸ್ಟ್ ಆಗಿದ್ದು ಪೊಲೀಸರಿಂದ ಅಲ್ಲ, ನಾನು ಅರೆಸ್ಟ್ ಆಗಿದ್ದು ನಕಲಿ ಪೊಲೀಸರಿಂದ ಅಂತ ಹೇಳಿ. ಲಾಡ್ಜಿಗೆ ಯಾವ ಕಾರಣ ಕಳಿಸ್ಕೊಟ್ಟಿದ್ರು ಅಂದ್ರೆ ನಿಮ್ಮನ್ನ ಅರೆಸ್ಟ್ ಮಾಡಿದ್ದೀವಿ ಅಂತ. ಈಗ ಮನೆಯಲ್ಲಿ ಅರೆಸ್ಟ್ ಮಾಡ್ತಾ ಇಲ್ಲ ನಿಮ್ಮನ್ನ, ಒಂದು ಯಾವುದೋ ಒಂದು ಪ್ಲೇಸ್ ಬೇಕು ಅಲ್ಲಿ ಹೋಗಿರಿ, ಅಲ್ಲೇ ನಿಮ್ಮನ್ನ ಅರೆಸ್ಟ್ ಮಾಡಿದ್ದೇವೆ, ನೀವು ಹೊರಗಡೆ ಹೋಗಂಗಿಲ್ಲ, ಯಾರ ಜೊತೆ ಸಂಪರ್ಕದಲ್ಲಿರೋಂಗಿಲ್ಲ, ಈ ವಿಚಾರವನ್ನು ಯಾರ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳೋ ಹಾಗಿಲ್ಲ ಅಂತ. ಈ ಗೃಹ ಬಂಧನ ಅಂತ ಕರಿತೀವಿ ನೋಡಿ, ಮನೆಯಲ್ಲೇ ಅರೆಸ್ಟ್ ಮಾಡ್ತಾರಲ್ಲ, ಅದೇ ರೀತಿಯಲ್ಲಿ digital arrest, ನೀವಿಲ್ಲೇ ಅರೆಸ್ಟ್ ಆಗಿರ್ಬೇಕು ಅಂತೇಳಿ. ಬೆಳಿಗ್ಗೆ ವಿಡಿಯೋ ಕಾಲ್ ಮಾಡೋದು, ಇಡೀ ದಿನ ವಿಚಾರಣೆ ಹೆಸರಲ್ಲಿ ತಲೆ ತಿನ್ನೋದು, ಇಡೀ ದಿನ ವಿಚಾರಣೆ ಹೆಸರಲ್ಲಿ ಮೆಂಟಲಿ ಟಾರ್ಚರ್ ಕೊಡೋದು, ಮತ್ತೊಂದು ಕಡೆಯಿಂದ ಹಣವನ್ನ ಸಿಕ್ಕ ಸಿಕ್ಕದ ಟೈಮಲ್ಲೆಲ್ಲ ಹಣವನ್ನ ಹಾಕಿಸ್ಕೊಳ್ಳೋದು, ವಿಪರೀತವಾದಂಥ ಹಿಂಸೆ. ಇವತ್ತು ಅಲ್ಲಿ ಕೇಸ್ ಆಯ್ತು, ಈ ಕೇಸ್ ಆಯ್ತು, ನಾಳೆ ಇ ಡಿ ಅವ್ರು ಬರ್ತಾರೆ, ಸಿ ಬಿ ಐನವ್ರು ಬರ್ತಾರೆ, I T ಇಲಾಖೆಯವರು ಬರ್ತಾರೆ, ಇನ್ಯಾರೋ ಈ ಕೇಸಲ್ಲಿ ಇನ್ವಾಲ್ವ್ ಆಗ್ಬಿಡ್ತಾರೆ, ನಿಮ್ ಹಾಗಾಗ್ಬಿಟ್ಟಿದೆ ಹೀಗಾಗ್ಬಿಟ್ಟಿದೆ, ಸುಪ್ರೀಂ ಕೋರ್ಟ್ನಲ್ಲಿ ಆ ರೀತಿ ವಿಚಾರಣೆ ಈ ರೀತಿ ವಿಚಾರಣೆ ನಡೀತಿದೆ ಅಂತ ಹೇಳಿ ಇವ್ರಿಗೆ ಚಿತ್ರ ಹಿಂಸೆಯನ್ನ ಕೊಟ್ಟು ಬಿಡೋದು. ವಿಜಯ್ ಕುಮಾರ್ ಅನುಭವಿಸಿದಂಥ ಯಾತನೆ ಇದೆಯಲ್ಲ, ಅದು ಸಾಮಾನ್ಯ ಅಲ್ಲವೇ ಅಲ್ಲ, ಸಾಮಾನ್ಯ ಅಲ್ಲವೇ ಅಲ್ಲ. ಒಂದು ತಿಂಗಳು ಯಾವುದೋ ಲಾಡ್ಜ್ನಲ್ಲಿ ವಾಸ, ಯಾರ ಜೊತೆ ಸಂಪರ್ಕದಲ್ಲಿಲ್ಲ, ಯಾರಿಗೂ ಫೋನ್ ಮಾಡಂಗಿಲ್ಲ, ಇನ್ನೊಂದು ಮಾಡಂಗಿಲ್ಲ, ಅಲ್ಲಿ ನರಕ ಯಾತನೆ ಅನುಭವಿಸೋದು, ಜೊತೆಗೆ ಇವ್ರು ತಲೆ ತಿನ್ನೋದು, ಬೆಳಗ್ಗೆಯಿಂದ ವಿಚಾರಣೆ ಹೆಸರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಟಾರ್ಚರ್ ಕೊಡೋದು ಹೇಗಾಗಿರ್ಬೇಡ ಹೇಳಿ. ಕೊನೆಯದಾಗಿ ಪೊಲೀಸರು ದೂರು ಕೊಟ್ಟಿದ್ದಾರೆ. ಸದ್ಯ ಪೊಲೀಸರು ಎರಡು ತಂಡವನ್ನ ರಚನೆ ಮಾಡ್ಕೊಂಡು ಹುಡುಕಾಟ ನಡೆಸ್ತಾ ಇದ್ದಾರೆ. ಈಶಾನ್ಯ ಭಾರತ ಭಾಗದಲ್ಲಿ ಇದ್ದಾರೆ ಎನ್ನುವಂತ ಒಂದು ಮಾಹಿತಿ ಸಿಕ್ಕಿದೆ. ಹೀಗಾಗಿ ಅಲ್ಲಿಗೂ ಕೂಡ ಪೊಲೀಸರು ಹೋಗಿದ್ದಾರೆ. ಹಾಗೆ ವಿದೇಶದಲ್ಲೂ ಕೂಡ ಅವ್ರ ಕಡೆಯವರು ಅಡಗಿದ್ದಾರೆ ಎನ್ನುವಂತ ಮಾಹಿತಿ ಸಿಕ್ಕಿದೆ, ಅಲ್ಲಿಗೂ ಕೂಡ ಹೋಗಿದ್ದಾರೆ. ಈ ಹನ್ನೊಂದು ಕೋಟಿ ಎಂಬತ್ಮೂರು ಲಕ್ಷ ರೂಪಾಯಿ ಹಣವನ್ನು ರಿಕವರಿ ಮಾಡ್ಕೊಳ್ಳೋಕೆ ಸಾಧ್ಯವಾ? ಸಾಧ್ಯತೆ ತೀರಾ ತೀರಾ ಕಡಿಮೆ.
ಈ digital arrest ಇದೆಯಲ್ಲ ಅಥವಾ ಈ ಸೈಬರ್ ವಂಚನೆ ಇದೆಯಲ್ಲ, ಇದರ ಸಮಸ್ಯೆನೇ ಅದು. ಬೇರೆ ರೀತಿಯಲ್ಲಿ ವಂಚನೆ ಆದ್ರೆ ಹಣವನ್ನ ರಿಕವರಿ ಮಾಡ್ಕೊಳ್ಬಹುದು, ಆದ್ರೆ ಇಲ್ಲಿ ವಂಚನೆ ಆದಂತ ಸಂದರ್ಭದಲ್ಲಿ ಬಹಳ ಕಷ್ಟ ಆಗ್ಬಿಡುತ್ತೆ. ಯಾಕಂದ್ರೆ ನಕಲಿ ಸಿಮ್ಮನ್ನ ಬಳಸಿರ್ತಾರೆ, ಎಲ್ಲವೂ ನಕಲಿ. ಅವರ ಹಿಡಿಯೋದು ಅಂದ್ರೆ ಒಂದು ಸಣ್ಣ ಸಾಕ್ಷಿಯೂ ಕೂಡ ಸಿಗೋದಿಲ್ಲ. ಆ ಪರಿಯಾದಂತ ಜಟಿಲ ಇದು, ಅಥವಾ ಆ ಪರಿಯಾದ ಸಮಸ್ಯೆ ಆಗ್ಬಿಡುತ್ತೆ. ಈ ನೆಟ್ವರ್ಕ್ ಆಧಾರದ ಮೇಲೆ ಇನ್ನೊಂದು ಆಧಾರದ ಮೇಲೆ ಯಾವ ರೀತಿಯಲ್ಲೂ ಕೂಡ ಹುಡ್ಕೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾವ್ದಾದ್ರೂ ಒಂದು ಬಲವಾದಂತ ಲಿಂಕ್ ಸಿಕ್ಕಿದ್ರೆ ಅದರಿಂದ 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 ಅಂತ ಹೇಳಿ ಹೋಗಿ ಕೊನೆಯದಾಗಿ ಎಲ್ಲಿದ್ದಾರೆ ಅಂತ ಹುಡುಕ್ಬಹುದು. ಆದ್ರೆ ಇಲ್ಲಿ ಆ ಲಿಂಕ್ ಸಿಗೋದು ಕೂಡ ಬಹಳ ಕಷ್ಟ. ಆ ವ್ಯಕ್ತಿಯ ಫೋಟೋ ಒಂದು ಇವರು ವಿಡಿಯೋ ಕಾಲಲ್ಲಿ ನೋಡಿರ್ತಾರೆ ಬಿಟ್ರೆ, ಅಂದ್ರೆ ಆ ವ್ಯಕ್ತಿಯ ಚಹರೆ ಒಂದು ನೋಡಿರ್ತಾರೆ ಬಿಟ್ರೆ, ಇನ್ನು ಆ ವ್ಯಕ್ತಿ ಎಲ್ಲಿದ್ದಾರೆ, ಎಲ್ಲಿಂದ ಕರೆ ಮಾಡ್ತಿರೋದೊಂದು ಸಣ್ಣ ಸುಳಿವು ಕೂಡ ಸಿಗೋದಿಲ್ಲ. ಅವ್ರು ಸಣ್ಣ ಸುಳಿವು ಕೂಡ ಬಿಟ್ಟು ಕೊಡದ ರೀತಿಯಲ್ಲಿ ಇವರಿಗೆ ಮೋಸವನ್ನ ಮಾಡ್ತಾರೆ. ಇದು ಒಂದು ಪ್ರಕರಣವ ಅಲ್ಲ, ಕೇವಲ ಎರಡು ಮೂರು ದಿನಗಳ ಅಂತರದಲ್ಲಿ ನಮ್ಮ ರಾಜ್ಯದಲ್ಲಿ ಮೂರು ಪ್ರಕರಣ ಬೆಳಕಿಗೆ ಬಂದಿದೆ. ಇಂದಿರಾನಗರದ ಮಹಿಳೆಯೊಬ್ಬರಿಗೆ ಹೀಗೆ ಹೆದರ್ಸಿ, ನಿಮ್ಮ ನಂಬರ್ ಮಿಸ್ಯೂಸ್ ಆಗಿದೆ ಅಂತ ಹೆದರ್ಸಿ ಮೂವತ್ತು ಲಕ್ಷ ರೂಪಾಯಿ ಅಮೌಂಟ್ ಅನ್ನ ಕಿತ್ಕೊಂಡಿದ್ದಾರೆ. ಒಂದು ದಿನ ಅವ್ರನ್ನ digital arrest ಮಾಡಿಬಿಟ್ಟಿದ್ರು. ತುಮಕೂರಿನ ನಾಗಭೂಷಣ್ ಎನ್ನುವಂತ ಸರ್ಕಾರಿ ನೌಕರರೊಬ್ರು, ನಿಮ್ಮಲ್ಲಿ ಒಂದಷ್ಟು ಜನ ತುಮಕೂರು ಭಾಗದವರಿಗೆ ಗೊತ್ತಿರಬಹುದು ಅನ್ಕೋ ಅಂತ ಅನ್ಕೋತೀನಿ ನಾನು. ಆ ಊರ ಹೆಸರು ಮರ್ತ್ಬಿಟ್ಟೆ ನಾನು, ಹೇರೋಹಳ್ಳಿ ಅಂತ ಅಲ್ಲೆಲ್ಲೋ ಒಂದು ಏರಿಯಾ ಬರುತ್ತೆ, ಆ ಭಾಗದವ್ರವರು. ಆ ಮನುಷ್ಯನ ಹತ್ರನೂ ಕೂಡ ಲಕ್ಷಾಂತರ ರೂಪಾಯಿ ಹಣವನ್ನ ಕಿತ್ಕೊಂಡ್ ಬಿಟ್ಟಿದ್ದಾರೆ. ಬರೋಬ್ಬರಿ ಆರು ಗಂಟೆಗಳ ಕಾಲ ಅವ್ರನ್ನ digital arrest ಮಾಡಿಬಿಟ್ಟಿದ್ರಂತೆ. ಬಂಧುಗಳೇ, ಆದಷ್ಟು ಎಚ್ಚರಿಕೆಯಿಂದ ಇರಿ. ಇವತ್ತು ಪೊಲೀಸ್ ಕಮಿಷನರ್ ಆಗಿರುವಂತಹ ದಯಾನಂದ್ ಅವರು ಎಲ್ಲ ಕೇಸಿಗೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟನೆ ಕೊಟ್ಟರು. ನಿಮ್ಮನ್ನು ಯಾವುದೇ ಕಾರಣಕ್ಕೂ ಆನ್ಲೈನ್ ಮೂಲಕ ಅರೆಸ್ಟ್ ಮಾಡೋದಿಲ್ಲ, ವಿಡಿಯೋ ಕಾಲ್ ಮಾಡಿ digital arrest ಮಾಡೋದಿಲ್ಲ. ಅರೆಸ್ಟ್ ವಿಧಾನವೇ ಬೇರೆ ರೀತಿಯಲ್ಲಿ ಇರುತ್ತೆ. ನಿಮಗೆ ನೋಟಿಸ್ ಅನ್ನ ಸರ್ವ್ ಮಾಡಲಾಗತ್ತೆ, ನೇರವಾಗಿ ಬಂದು ನಿಮ್ಮನ್ನ ಕರ್ಕೊಂಡು ಹೋಗಲಾಗತ್ತೆ, ನೇರವಾಗಿ ಬಂದು ಅರೆಸ್ಟ್ ಮಾಡ್ತಾರೆ ಬಿಟ್ರೆ ಯಾವುದೇ ಕಾರಣಕ್ಕೂ ಈ ರೀತಿಯಾದಂಥ ಅರೆಸ್ಟ್ ವಿಧಾನ ಇರೋದೇ ಇಲ್ಲ. ಯಾರೂ ಕೂಡ ನಿಮ್ಮನ್ನು ಫೋನ್ ಮಾಡಿ ನಿಮ್ಮ ನಂಬರ್ ಮಿಸ್ಯೂಸ್ ಆಗಿದೆ, ನಿಮ್ಮ ನಂಬರ್ ಮನಿ ಲಾಂಡ್ರಿಂಗ್ ಬಳಸ್ಕೊಂಡಿದ್ದಾರೆ, ನಿಮ್ಮ ಆಧಾರ್ ಕಾರ್ಡ್ನ ಅದಕ್ಕೆ ಬಳಸ್ಕೊಂಡಿದ್ದಾರೆ, ಇದಕ್ಕೆ ಬಳಸ್ಕೊಂಡಿದ್ದಾರೆ ಅಂದ್ರೆ ನಂಬೋದಿಕ್ಕೆ ಹೋಗಬೇಡಿ. ನೀವು ಸೀದಾ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಬಂದು ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ತಗೊಳ್ಳಿ ಅಂತ ಪೊಲೀಸ್ ಕಮಿಷನರ್ ಇವತ್ತು ಮಾಹಿತಿಯನ್ನು ನೀಡಿದ್ರು. ನಾನು ಆ ಕಾರಣಕ್ಕಾಗಿ ಹೇಳ್ತಿರೋದು ಬಂಧುಗಳೇ, ದಯವಿಟ್ಟು ಈ digital arrest ಬಲೆಗೆ ಬೀಳಬೇಡಿ. ರೀಸೆಂಟ್ ಕೇವಲ ಒಂದು ತಿಂಗಳ ಅಂತರದಲ್ಲಿ ಏನೋ ಒಂದೂವರೆ ಸಾವಿರ ಕೋಟಿಯಷ್ಟು ವಂಚನೆ ಆಗ್ಬಿಟ್ಟಿದೆ ಅಂತೆ ಈ digital arrest ವಿಚಾರದಲ್ಲೇ. ನಿಮ್ಗೆ ಒಂದ್ರ ಕಡೆ ಮಾನಸಿಕ ಹಿಂಸೆಯನ್ನ ಕೊಟ್ಬಿಡ್ತಾರೆ, ಮತ್ತೊಂದು ಕಡೆ ನಿಮ್ಮ ಹಣವನ್ನು ಕೂಡ ಕಿತ್ಕೊಂಡ್ ಬಿಡ್ತಾರೆ. ಹೀಗಾಗಿ ಆದಷ್ಟು ಎಚ್ಚರಿಕೆಯಿಂದ ಇರಿ. ಯಾರಾದ್ರೂ ಫೋನ್ ಮಾಡಿ ನೀವು ಅರೆಸ್ಟ್ ಆಗಿದ್ದೀರಿ ಅಂದ್ರೆ, ಅಥವಾ ನಿಮ್ಮ ನಂಬರ್ ಅದಕ್ಕೆ ಮಿಸ್ಯೂಸ್ ಆಗಿದೆ ಇದಕ್ಕೆ ಮಿಸ್ಯೂಸ್ ಆಗಿದೆ ಅಂದ್ರೆ, ಅಥವಾ I T E D C B I ಇನ್ನೊಂದು ಮಗದೊಂದು ಅಂತ ಹೇಳೋದಿಕ್ಕೆ ಶುರು ಮಾಡ್ಕೊಂಡ್ರೆ ನೀವು ತಕ್ಷಣ ಕಳ್ಕೊಳ್ಳೋದು ಏನೂ ಇಲ್ಲ, ಒಂದು ಹತ್ತಿರದ ಪೊಲೀಸ್ ಸ್ಟೇಷನ್ ಹೋಗಿ. ಹೌದು, ಏನೋ ಸಮಸ್ಯೆ ಆಗಿದೆ ನಿಮಗೆ ಅಂದ್ರೆ ಸ್ಟೇಷನ್ ಅಲ್ಲಿ ಗೊತ್ತಾಗುತ್ತೆ, ಇಲ್ಲ ಅಂತಾದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಕ್ಲಾರಿಟಿ ಸಿಗುತ್ತೆ. ದಯವಿಟ್ಟು ಮಾನಸಿಕ ಹಿಂಸೆಯನ್ನ ಅನುಭವಿಸೋಕೆ ಹೋಗಬೇಡಿ, ಜೊತೆಗೆ ನಿಮ್ಮ ಹಣವನ್ನು ಕೂಡ ಕಳ್ಕೊಳ್ಬೇಡಿ. ಯಾಕಂದ್ರೆ ಇತ್ತೀಚೆಗೆ ಇಂಥದ್ದೆಲ್ಲವೂ ಕೂಡ ಜಾಸ್ತಿ ಆಗಿದೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you.